ನಾನು ಕರೆದಾಗ ನಮ್ಮ ತೋಟದ ಮನೆಗೆ ಬಂದು ನೀರು ಬಿಡುವವರಿಗೆ ಜಿಲೇಬಿ ಮತ್ತು ಹಣ ಎರಡು ದೊರೆಯುತ್ತದೆ ಎಂದು ಅನುಪಮಾ ಅವರು ತಮ್ಮ ಪ್ರೊಫೈಲ್ ಅನ್ನು ಕಳಿಸಿಕೊಟ್ಟಿರುತ್ತಾರೆ. ನಿಮಗೆ ಇವರ ಮಾಹಿತಿ ಹೇಗೆ ಸಿಗುತ್ತದೆ ಎಂದು ಹೇಳುತ್ತೇನೆ, ಕೇಳಿಸಿಕೊಳ್ಳಿ. ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ, ಅದನ್ನು ಕ್ಲಿಕ್ ಮಾಡಿ. ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ನಮ್ಮ ಚಾನೆಲ್ನಲ್ಲಿ ಬರುವ ಎಲ್ಲಾ ಮಾಹಿತಿಗಳು ನಿಮಗೆ ದೊರೆಯುತ್ತದೆ. ಬನ್ನಿ ಅನುಪಮಾ ಅವರ ಮಾಹಿತಿಯನ್ನು ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಅನುಪಮಾ, ವಯಸ್ಸು ಮೂವತ್ತಾರು, ಬೆಂಗಳೂರಿನ ಕೋಣನಕುಂಟೆಯಲ್ಲಿ ವಾಸವಿದ್ದೇನೆ. ಮದುವೆಯಾಗಿ ಹನ್ನೆರಡು ವರ್ಷವಾಗಿದೆ. ನಮ್ಮ ಯಜಮಾನರು ಒಂದು ದೊಡ್ಡ ಬಿಸಿನೆಸ್ ಅನ್ನು ನೋಡಿಕೊಳ್ಳುತ್ತಾರೆ. ವಾರದಲ್ಲಿ ಮೂರು ದಿನ ಹೊರರಾಜ್ಯಗಳಲ್ಲಿ ಪ್ರವಾಸ ಮಾಡುತ್ತಾರೆ. ಇನ್ನು ಮನೆಯಲ್ಲಿರುವ ಮೂರು ದಿನಗಳು ಕೆಲಸ ಅದು ಇದು ಎಂದು ಬಿಜಿಯಾಗಿ ಇರುತ್ತಾರೆ. ನನ್ನ ಜೊತೆಗೆ ಅವರು ಕಾಲವನ್ನೇ ಕಳೆಯುವುದಿಲ್ಲ. ಖರ್ಚು ಮಾಡಲು ಹಣವನ್ನು ಕೊಡುತ್ತಾರೆ. ಇರಲು ದೊಡ್ಡ ಮನೆ ಕಟ್ಟಿಸಿ ಕೊಟ್ಟಿದ್ದಾರೆ. ನನಗೆ ಬೇಜಾರಾಗಬಾರದು ಎಂದು ಒಂದು ದೊಡ್ಡ ತೋಟದ ಮನೆಯನ್ನು ಸಹ ಮಾಡಿಕೊಟ್ಟಿದ್ದಾರೆ. ಆದರೆ ನನ್ನ ತೋಟವನ್ನು ಮಾತ್ರ ಅವರು ಸರಿಯಾಗಿ ನೋಡಿಕೊಳ್ಳುವುದಿಲ್ಲ. ಸರಿಯಾದ ಸಮಯಕ್ಕೆ ನೀರು ಬಿಡುವುದಿಲ್ಲ. ನನ್ನ ತೋಟ ಒಣಗಿ ಹಾಳಾಗುತ್ತಿದೆ. ಹಾಗಾಗಿ ನಾನು ಕರೆದಾಗ ಬಂದು ತೋಟಕ್ಕೆ ನೀರು ಬಿಟ್ಟು ಆ ಕೆಲಸವನ್ನು ಮಾಡುವವರು ಬೇಕಾಗಿದ್ದಾರೆ. ವಯಸ್ಸಾಗಿದ್ದರೂ ಪರವಾಗಿಲ್ಲ, ನಾನು ಕರೆ ಮಾಡಿದ ತಕ್ಷಣ ಬರಬೇಕು ಮತ್ತು ನಾನು ಕೇಳಿದ ಹಾಗೆ ನೀರನ್ನು ಬಿಡಬೇಕು. ಹಿಂದೆ ಮುಂದೆ ಎಲ್ಲಾ ಕಡೆ ನೀರನ್ನು ಬಿಡಬೇಕು. ಎತ್ತಿ ಬಡಿಯುವ ತಾಕತ್ತನ್ನು ಹೊಂದಿರುವವರು ಬೇಕಾಗಿದ್ದಾರೆ. ವಯಸ್ಸಾಗಿದ್ದರೂ ಪರವಾಗಿಲ್ಲ, ಆ ಕೆಲಸವನ್ನು ಮಾಡಿ, ಅನುಭವವನ್ನು ಹೊಂದಿರಬೇಕು. ಹಣಕಾಸಿನ ಸಹಾಯವನ್ನು ಸಹ ಮಾಡುತ್ತೇನೆ. ಸರಿಯಾಗಿ ಆ ಕೆಲಸವನ್ನು ಮಾಡಬೇಕು. ಇದಕ್ಕೆಲ್ಲ ನಿಮ್ಮ ಒಪ್ಪಿಗೆ ಇದ್ದರೆ, ಆ ಕೆಲಸವನ್ನು ಮಾಡಲು ನಿಮಗೆ ಸಾಮರ್ಥ್ಯವಿದ್ದರೆ ಕಮೆಂಟ್ನಲ್ಲಿ ಓಕೆ ಎಂದು ಟೈಪ್ ಮಾಡಿ. ನಾನು ನಿಮ್ಮನ್ನು ಸಂಪರ್ಕ ಮಾಡುತ್ತೇನೆ. ನೀವು ಪ್ರತಿದಿನ ತೋಟದ ಮನೆಗೆ ಬರಲು ಒಂದು ಕಾರನ್ನು ಸಹ ನೀಡುತ್ತೇನೆ. ಆ ಕಾರಿನ ಮಾಹಿತಿ ತಿಳಿಸುತ್ತೇನೆ, ತಿಳಿದುಕೊಳ್ಳಿ. Maruti Suzuki Ritz ಒಂದು ಹೆಚ್ಬ್ಯಾಕ್ ಕಾರು ಆಗಿದ್ದು, ಅದನ್ನು ಮಾರುತಿ ಕಂಪನಿಯು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿನೇಳು ರವರೆಗೆ ಭಾರತದಲ್ಲಿ ತಯಾರಿಸಿತು. ಈ ಕಾರು ಡಿಸೈನ್ ಮತ್ತು ಮೈಲೇಜ್ ಹಬ್ಬದ ತಾಕತ್ತು ಹೊಂದಿದ್ದು, ನಗರ ಹಾಗೂ ಹಳ್ಳಿಯ ರಸ್ತೆಗಳಿಗೂ ಸೂಕ್ತವಾಗಿದೆ. ಇದು ಒಂದು ಪಾಯಿಂಟ್ ಎರಡು litre K series petrol engine ಅಥವಾ ಒಂದು ಪಾಯಿಂಟ್ ಮೂರು ಲೀಟರ್ ಡಿಡಿಸ್ ಡೀಸೆಲ್ ಎಂಜಿನ್ನಲ್ಲಿ ಲಭ್ಯವಿತ್ತು. ಪೆಟ್ರೋಲ್ ವೇರಿಯಂಟ್ ಸುಮಾರು ಎಂಬತ್ತೈದು ಬಿಎಚ್ಪಿ ಶಕ್ತಿಯನ್ನು ನೀಡುತ್ತಿದ್ದು, ಡೀಸೆಲ್ ವೇರಿಯಂಟ್ ಎಪ್ಪತ್ನಾಲ್ಕು ಬಿಎಚ್ಪಿ ಶಕ್ತಿಯನ್ನು ನೀಡುತ್ತದೆ. ಎರಡೂ ಎಂಜಿನ್ಗಳು ಐದು ಸ್ಪೀಡ್ ಮ್ಯಾನುಯಲ್ ಗಿಯರ್ ಬಾಕ್ಸ್ನೊಂದಿಗೆ ಬರುತ್ತವೆ. ಪೆಟ್ರೋಲ್ ವೇರಿಯಂಟ್ಗೆ ಸುಮಾರು ಹದಿನೆಂಟು ಕೆಎಂಪಿಎಲ್ ಮತ್ತು ಡೀಸೆಲ್ಗೆ ಇಪ್ಪತ್ಮೂರುವರೆಗೆ ಮೈಲೇಜ್ ಲಭಿಸುತ್ತದೆ. ಇದು ವಿಭಿನ್ನ ವೇರಿಯಂಟ್ಗಳಲ್ಲಿ ಲಭ್ಯವಿತ್ತು: ಎಲ್ಎಕ್ಸ್ಐ, ವಿಎಕ್ಸ್ಐ, ಝೆಡ್ಎಕ್ಸ್ಐ ಪೆಟ್ರೋಲ್ ಮತ್ತು ಎಲ್ಡಿಐ, ವಿಡಿಐ, ಝೆಡ್ಡಿಐ ಡೀಸೆಲ್. ಒಳಾಂಗಣದಲ್ಲಿ dual tone dashboard, power steering, power window, A C ಮತ್ತು ಮ್ಯೂಸಿಕ್ ಸಿಸ್ಟಮ್ ಇದ್ದವು. ರಿಟ್ಜ್ ಕಾರು ವಿಸ್ತಾರವಾದ ಹೆಡ್.